ಹಾಯ್ ನಮಸ್ಕಾರ ಸ್ನೇಹಿತರೆ, ನಾನು Theju. ಸ್ನೇಹಿತರೆ, ಸ್ಪೆಷಲ್ ಆಗಿ ಇವತ್ತು ಅರೆಭಾಷೆಯ ಬೈಗುಳದ ಬಗ್ಗೆ ನಾನು ಹೇಳ್ತಾ ಇದ್ದೇನೆ ಅಂತ. ಅಂದ್ರೆ ನಾರ್ಮಲ್ ಆಗಿ ತುಳುವಿನಲ್ಲಿ ಬೈದ್ರು ಕೂಡ ಇವಾಗ ಟ್ರಾನ್ಸ್ಲೇಟ್ ಎಲ್ಲ ಬಂದು ತುಳುವಿನಲ್ಲೂ ಕೂಡ ಬೈದ್ರೆ ಟ್ರಾನ್ಸ್ಲೇಟ್ ಮಾಡಿದಾಗ ಗೊತ್ತಾಗ್ತದೆ ನೀವು ಏನ್ ಬೈದ್ರಿ ಅಂತ. ಹಾಗಾಗಿ ಸ್ಪೆಷಲ್ ಆಗಿ ನೀವು ಅರೆಭಾಷೆಯ ಬೈಗುಳವನ್ನ ಕಲ್ತ್ಕೊಳ್ಳಿ. ಯಾಕಂತ ಹೇಳಿದ್ರೆ ಅರೆಭಾಷೆಯಲ್ಲಿ ಬೈದ್ರೆ ಇವಾಗ ಎಲ್ಲಿ ಕೂಡ ಸಿಗಲ್ಲ. ನೀವು ನಾರ್ಮಲ್ ಆಗಿ ಏನಾದ್ರು ಕೋಪ ಎಲ್ಲ ಬಂದ್ರೆ ಅರೆಭಾಷೆಯಲ್ಲಿ ಬೈರಿ. ಹಾಗಾಗಿ ಸ್ಪೆಷಲ್ ಆಗಿ ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ, ಇವತ್ತು ಬೈಗುಳವನ್ನ ನೀವು ಬೈರಿ ಅಂತ ಹೇಳ್ಕೊಂಡು ನಾನು ಬೈಸ್ಕೊಂಡಿದ್ದೇನೆ. ಈ ಈ ತರ ಎಲ್ಲಾದ್ರೂ ನೀವು ಕೇಳಿದ್ರೆ ನೀವು ಬೈರಿ, ನಾನು ಬೈಸ್ಕೊಳ್ತೇನೆ ಅಂತ ತಿಳ್ಕೊಂಥದ್ದು ಸ್ಪೆಷಲ್ ಆಗಿ ನಾನು ಇವತ್ತು ಮಾಡಿದ್ದೇನೆ. ಅಂದ್ರೆ ಒಂದು ಫ್ರೆಂಡ್ಸ್ನವ್ರದ್ದು ನಮ್ದು ವಾಟ್ಸಪ್ ಗ್ರೂಪ್ ಉಂಟಾಯ್ತಾ, ಅದರಲ್ಲಿ ನಾನು ಜಸ್ಟ್ ಒಂದು ಮೆಸೇಜ್ ಹಾಕಿದೆ, ನೀವು ಅರೆಭಾಷೆಯಲ್ಲಿ ಯಾವ ರೀತಿ ಎಲ್ಲ ಬೈತೀರಾ ಅದನ್ನೆಲ್ಲ ನನಗೆ ಬೈಬೋದು ಇವತ್ತು ಅಂತ. ಇವತ್ತು ನೈಟಿನವರೆಗೆ ಫುಲ್ ಬೈರಿ ಅಂತ ಹಾಕಿದೆ. ಹಾಗಾಗಿ ನಂಗೊಂದಿಷ್ಟು ಜನ ಸರಿಯಾಗಿ ಬೈದ್ರಾಯ್ತಾ. ಈ ತರದ ಬೈಗುಳವನ್ನ, ಅದರಲ್ಲಿ ಕೆಲವೊಂದು ಬೈಗುಳವನ್ನ ನಾನು ಆರಿಸಿ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಅಂದ್ರೆ ಕೆಲವೊಂದು ಬೈಗಳವನ್ನ ಕೇಳಲಿಕ್ಕಾಗಲ್ಲ, ಕೆಲವೊಂದು ಬೈಗಳನ್ನ ಹೇಳಲಿಕ್ಕಾಗಲ್ಲ, ಇನ್ನು ಕೆಲವೊಂದು ಬೈಗಳವನ್ನ ಹೇಳಬಾರ್ದು ಕೂಡ. ಹಾಗಾಗಿ ಕೆಲವೊಂದು ಬೈಗಳವನ್ನ ನಾನು ನಿಮ್ಗೆ ಹೇಳ್ತೇನೆ, ಅಂದ್ರೆ ನಿಮ್ಗೆ ಹೆಲ್ಪ್ ಆಗ್ಲಿ ಅಂತ. ಈಗ ಅರೆಭಾಷೆಯಲ್ಲಿ ಬೈದ್ರೆ ನಿಮ್ಗೆ ಯಾರು ಕೇಳಲ್ಲ, ಅಂದ್ರೆ ಅರೆಭಾಷೆ ಅರ್ಥ ಆಗೋರಿಗೆ ಮಾತ್ರ ಅದು ಅರ್ಥ ಆಗೋದು. ಹಾಗಾಗಿ ಬೈದ್ರು ಕೂಡ ಗೊತ್ತಾಗಲ್ಲ. ಏನಾದ್ರು ಸಿಟ್ಟು ಬಂದ್ರೆ ಅರೆಭಾಷೆಯಲ್ಲಿ ಬೈಬೋದು. ಮೊದಲಾದ್ರೆ ತುಳುವಿನಲ್ಲಿ ಬೈತಿದ್ರು, ಏನು ತುಳು ಬಾರದವರಿಗೆ ತುಳುವಿನಲ್ಲಿ ಬೈಯೋದು. ಯಾಕಂತ ಹೇಳಿದ್ರೆ ತುಳು ಎಲ್ಲಿ ಸಿಗ್ತಾ ಇರ್ಲಿಲ್ಲ ಅಲ್ಲ, ತುಳು ಗೊತ್ತಿದ್ದವರಿಗೆ ಮಾತ್ರ ಅದರ ಅರ್ಥ ಆಗ್ತಿತ್ತು. ಆದ್ರೆ ಈಗ ಅರೆಭಾಷೆಯಲ್ಲಿ ನೀವು ಬೈಬೇಕಾಗ್ತದೆ. ಯಾಕಂತ ಹೇಳಿದ್ರೆ ತುಳು ಈಗ ಗೂಗಲ್ ಟ್ರಾನ್ಸ್ಲೇಟ್ ಅಲ್ಲಿ ಸಿಗುತ್ತೆ. ತುಳು ಅಲ್ಲಿ ಏನಾದ್ರು ಬೈದ್ರೆ ಗೂಗಲ್ ಟ್ರಾನ್ಸ್ಲೇಟ್ ಸರ್ಚ್ ಮಾಡಿದ್ರೆ ಗೂಗಲ್ ಟ್ರಾನ್ಸ್ಲೇಟ್ ಅಲ್ಲಿ ಸಿಗುತ್ತೆ. ಹಾಗಾಗಿ ಫಸ್ಟಿಗೆ ನಾನು ಬೈರಿ ಅಂತ ಹೇಳುವಾಗ ಫಸ್ಟಿಗೆ ಮೆಸೇಜ್ ಬಂದದ್ದು ಎಂತ ಅಂತ ವಿವೇಕಾನಂದ ಮೆಸೇಜ್ ಹಾಕಿದ್ದಂತ. ಫಸ್ಟ್ ಮೆಸೇಜ್ ಹೇಳಿದವನ್ನ ನಾವು ಸ್ವಲ್ಪ ಹೆಸರೆಲ್ಲ ಹೇಳಬೇಕಲ್ಲ. ಫಸ್ಟಿಗೆ ಮೆಸೇಜ್ ನಾರ್ಮಲ್ ಆಗಿ ಬಂತು ಬಿ ವಿ ಸಿ ಅಂತ. ಬಿ ವಿ ಸಿ ಅಂತ ಹೇಳಿದ್ರೆ ತುಳುವಿನಲ್ಲಿ ಉಂಟು, ನಿಮಗೆ ಗೊತ್ತಾಗಿರೋದು ಬಿ ವಿ ಸಿ ಅಂತ ಹೇಳಿದ್ರೆ ಎಂತ ಅಂತ. ಸಾಧಾರಣ ಎಲ್ರಿಗೂ ಗೊತ್ತುಂಟು ಬಿ ವಿ ಸಿ ಅಂತ ಹೇಳಿದ್ರೆ ಯಾವ ರೀತಿ ಬೈಗುಳ ಅಂತ. ಹಾಗಾಗಿ ಅದನ್ನ ನಾವು ಕ್ಯಾನ್ಸಲ್ ಮಾಡುವ. ನೆಕ್ಸ್ಟ್ ಇಂದ ಬೈಗುಳ ಅರೆಭಾಷೆದು ಸ್ಟಾರ್ಟ್ ಆಗ್ತದೆ. ನಿನ್ನ ಹುಲಿ ಹೊರಿಕೆ ಅಂತ. ನಿನ್ನ ಹುಲಿ ಹೊರಿಕೆ ಅಂತ ಹೇಳಿದ್ರೆ ನಿನ್ನನ್ನು ಹುಲಿ ಹೊತ್ತುಕೊಂಡು ಹೋಗ್ಲಿ ಅಂತ. ಏನಾದ್ರೂ ಕೋಪ ಬಂದಾಗ ಏನಾದ್ರೂ ತಪ್ಪು ಮಾಡಿದ್ರೆ ನಿನ್ನ ಹುಲಿ ಹೊರಿಕೆ ಅಂತ, ಅಂದ್ರೆ ನಿನ್ನ ಹುಲಿ ಹೊತ್ತುಕೊಂಡು ಹೋಗಿ ತಿನ್ಲಿ ಅಂತ ಹೇಳ್ಕೊಳ್ಳುವಂಥದ್ದು ನಾರ್ಮಲ್ ಆಗಿ ಅರೆಭಾಷೆಯಲ್ಲಿ ಬೈಯುವುದು. ಇನ್ನು ನಿನ್ನ ಸಾವು, ನಿನ್ನ ಗೆಬ್ಬಿಗಿಸಿನೆ ಅಂತ, ನಿನ್ನ ದವಡೆಗೆ ಎರಡು ಇಸ್ತಾನೆ ಅಂತ ಹೇಳ್ತಾರಲ್ಲ, ಅದೇ ತರ ನಿನ್ನ ಗೆಬ್ಬಿಗಿಸಿನೆ ಅಂತೇಳಿ ಹೇಳ್ತದೆ. ಇನ್ನು ನಿನ್ನ ಡ್ಯಾಶ್ ನೀರ್ ಮಾಡ್ನೆ ಅಂತ, ಇದು ಯಾರು ಅಂತ ಹೇಳಿದ್ರೆ ಮತ್ತೆ ವಿವೇಕಾನಂದ ಮೆಸೇಜ್ ಹಾಕಿದೆ ಆಯ್ತಾ. ನಿನ್ನ ಡ್ಯಾಶ್ ನೀರು ಮಾಡ್ನೆ ಅಂತ ಹೇಳಿದ್ರೆ ಆ ಆ ಡ್ಯಾಶ್ ನೀವು ಏನ್ ಬೇಕಾದ್ರೂ ಆ ಹಾಕ್ಬೋದು, ಅಂದ್ರೆ ಆಡ್ ಮಾಡ್ಕೊಳ್ಬೋದು. ಇದೆಲ್ಲ ಹುಡುಗರಿಗೆ ಬೈಬೋದು, ನಿಮ್ಗೆ ಗೊತ್ತಿರ್ಬೋದು ಏನು ಅಂತ. ಅದಕ್ಕೆ ಶರತ್ ತಿಳುವಂಥದ್ದು ರಿಪ್ಲೈ ಕೊಟ್ಟ ಅಂತ. ಏನ್ ಕೊಟ್ಟ ಅಂತ ಹೇಳಿದ್ರೆ, ನಿನ್ನ ಡ್ಯಾಶ್ ನೀರ್ ಮಾಡಿಕೆ ಅಂತ ವಿವೇಕಾನಂದ ಹೇಳಿದಾಗ ನಿನ್ನ ಅಪ್ಪನ ಡ್ಯಾಶ್ ಅಂತ ಶರತ್ ಹೇಳಿದ ಆಯ್ತಾ. ಆ ಡ್ಯಾಶಿಗೆ ನೀವು ಏನ್ ಬೇಕಾದ್ರೆ ಹಾಕ್ಬೋದು. ಇದೆರಡು ಬೈಗುಳವನ್ನು ಸ್ವಲ್ಪ ಕಡಿಮೆ ಮಾಡಿ, ಯಾಕಂತ ಹೇಳಿದ್ರೆ ಅದು ಆರೋಗ್ಯಕರವಾದಂತ ಬೈಗುಳ ಅಲ್ಲ. ಇನ್ನು ಹಡಬೆ, ನಿಂಗೆ ತಲೆ ಸರಿ ಇಲ್ಲ ಅಂತ. ಹಡಬೆ ತಿಳುವಂಥದ್ದು ಕೂಡ ಒಂದು ಬೈಗುಳವೇ. ಅದು ಅರ್ಥ ನನಗೆ ಅಷ್ಟು ಗೊತ್ತಿಲ್ಲ, ಬಟ್ ನಾರ್ಮಲ್ ಆಗಿ ಅರೆಭಾಷೆಯಲ್ಲಿ ಬೈತಾರೆ, ಹಡಬೆ ಅಂತ ಬೈತಾರೆ. ಇನ್ನು ನಿಂಗೆ ತಲೆ ಸರಿ ಇಲ್ಲ ಅಂತ ಅಂದ್ರೆ ನಿಂಗೆ ತಲೆ ಸರಿ ಇಲ್ಲ ಅಂತ. ಮನೇಲಿ ಹೇಳಿ ಬಂದಳನ ಅಂತ ಅಂದ್ರೆ ಮೈ ಮನೆಯಲ್ಲಿ ಹೇಳಿ ಬಂದಿದ್ಯಾ ಅಂತ ಹೇಳ್ತಾರಲ್ಲ, ಅದೇ ಸೇಮ್ ಮನೆಯಲ್ಲಿ ಹೇಳಿ ಬಂದಳ ಅಂತ. ಹೆಗ್ಗಣ ಅಂತ ನಾರ್ಮಲ್ ಆಗಿ ಬೈತಾರೆ, ಹೆಗ್ಗಣ ಹಂದಿ ಈ ತರ ಎಲ್ಲ ಬೈತಾವಲ್ಲ, ಹೆಗ್ಗಣ ಅಂತ ಬೈತಾರೆ. ಆ ಇನ್ನು ನೀ ಒಂದು ಮೊನ್ಸನೆ ಮಾರೆ ಅಂತ, ನೀನೊಂದು ಮನುಷ್ಯನೇ ಮಾರೆ ಅಂತ ಹೇಳೋದಕ್ಕೆ ನೀ ಒಂದು ಮೊನ್ಸನೆ ಮಾರೆ ಅಂತ. ನೀ ಜನ ಸರಿ ಇಲ್ಲ ಅಂತ, ನೀನೇನು ಜನ ಸರಿ ಇಲ್ಲ ಆ ತರ ಕೂಡ ಬೈತಾರೆ. ನೀ ಎಲ್ಲಿಯಾರು ಸಹಾಯಕ್ಕೆ ಹೋಗು ಅಂತ, ಅಂದ್ರೆ ಏನು ಜಾಸ್ತಿ ಹೇಳಿದಷ್ಟು ಅರ್ಥವೇ ಆಗೋದಿಲ್ವಾ ಅಥವಾ ಏನೊಂದು ಆಗದೇ ಇದ್ರೆ ಮನುಷ್ಯರಿಗೆ ನಾರ್ಮಲ್ ಆಗಿ ಮನುಷ್ಯರು ಬೈಯುವುದು ಅಂದ್ರೆ ನೀ ಎಲ್ಲರೂ ಸಹಾಯಕ್ಕೆ ಹೋಗುವಂತ ಇದು ನಾರ್ಮಲ್ ಆಗಿ ಎಲ್ಲರೂ ಬೈತಾರೆ. ಇನ್ನು ಹೋಂತ್ರ ಸಿಂಗನಾಗೆ ಮಾಡ್ಬೇಡ ಅಂತ, ಹೋಂತ್ರ ಸಿಂಗ ಅಂತ ಇದೊಂದು ಪದ ಭಾರಿ ಒಳ್ಳೇದುಂಟು. ಹೋಂತ್ರ ಸಿಂಗನಾಗೆ ಮಾಡಿಕ್ಕಾಗದಂತ ನಾರ್ಮಲ್ ಆಗಿ ಎಲ್ಲ ಆ ಪದ ನೀವು ಕೇಳಿರ್ಬೋದು. ಬಟ್ ಹೋಂತ್ರ ಸಿಂಗ್ ಅಂತ ಹೇಳಿದ್ರೆ ಕೇಳಿದ್ರೆ ಅದು ಅರೆಭಾಷೆಯಲ್ಲಿ ಇದ್ರೆ ನಿಮ್ಗೆ ಏನಾದ್ರು ಬೈತಿದ್ರೆ ಹೋಂತ್ರ ಸಿಂಗನಾಗೆ ಮಾಡಿಕ್ಕಾಗದಂತ ಆ ತರ ಕೂಡ ಬೈಬೋದು. ಇನ್ನು ಕೆಪ್ಪ, ಕೆಪ್ಪ ಅಂತ ಹೇಳುವಂಥದ್ದು ನೀವೆಲ್ಲ ಕೇಳಿರ್ಬೋದು. ಇನ್ನು ನಿನ್ನ ಮುಸುಂಡಿಗಿಸಿನೆ ಅಂತ, ನಿನ್ನ ದವಡೆಗಿಸ್ತಾನೆ, ಅದು ಆವಾಗಲೇ ಹೇಳಿದೆ ಅಂತ ಕಾಣುತ್ತೆ. ಇನ್ನು ಬೋದಾಳ ಸಿಂಗ, ಬೋದಾಳ ಸಿಂಗರ ಅಂತ ಹೇಳಿದ್ರೆ ಗೊತ್ತಾಯ್ತಲ್ಲ, ಬೋದಾಳ ಸಿಂಗರ ಹಂಗೆ ಮಾಡಬಾರ್ದು ಅಂತ. ಇನ್ನು ಹ್ಯಾಪ, ಪೆಕ್ರ, ಗೊಗ್ಗರೆ, ಕೋಚಪ್ಪ, ಪೆಂಗ, ಕಾಡು ಕುರೆ, ಕಾಡು ಕಪಿ, ಕಾಡು ಕಪಿ, ಕಾಡು ಕುರೆ. ಇದರಲ್ಲಿ ಮುಖ್ಯವಾಗಿ ನಾವು ನೋಡಕ್ಕಾಗುದು ಯಾವ್ದು ಅಂತ ಹೇಳಿದ್ರೆ ಗೊಗ್ಗರೆ ಅಂತ. ಗೊಗ್ಗರೆ ಅಂತ ಹೇಳಿದ್ರೆ ಈಗ ನನಗೆಲ್ಲ ಇಲ್ಲಿ ಎರಡು ಹಲ್ಲು ಎಕ್ಸ್ಟ್ರಾ ಇರಲ್ಲ, ಆ ತರ ಎಲ್ಲ ಎರಡು ಎಕ್ಸ್ಟ್ರಾ ಹಲ್ಲಿದ್ರೆ ಅಥವಾ ಎರಡು ಎಕ್ಸ್ಟ್ರಾ ಹಲ್ಲಿದ್ರೆ ರಾಕ್ಷಸ ಅಂತ ಕರೀತಾರೆ, ಅದು ಅಲ್ಲ. ಈ ಹಲ್ಲು ಸ್ವಲ್ಪ ಉದ್ದ ಎಲ್ಲ ಜಾಸ್ತಿ ಇದ್ರೆ ಗೊಗ್ಗರೆ ಅಂತ ಕರೀತಾರೆ. ಅಂದ್ರೆ ಕೋಪ ಏನಾದ್ರೂ ಅವನು ತಪ್ಪು ಮಾಡಿದಾಗ ಗೊಗ್ಗರೆ ಅಂತ ಕರೀತಾರೆ. ಆವಾಗ ಅವನಿಗೆ ಕೋಪ ಬರ್ತದೆ, ಅವನು ಎರಡು ಇಡ್ತಾನೆ, ಆ ತರದ ಕೋಪ ಗೊಗ್ಗರೆ ಅಂತ ಕರೀತಾರೆ. ಇನ್ನು ಕೋಚಪ್ಪ, ಪೆಂಗ, ಕಾಡು ಕುರೆ, ಕಾಡು ಕಪ್ಪಿ, ಸತ್ತ ಕುರೆ, ಸತ್ತ ಹೆಣ, ಪಟ್ಟಿಂಗ, ಕಂಡ್ರಕುಟ್ಟಿ. ಸತ್ತ ಹೆಣ ಅಂತ ಹೇಳಿದ್ರೆ ಗೊತ್ತಾಯ್ತು. ಆ ಈ ಪಟ್ಟಿಂಗ ಕಂಡ್ರಕುಟ್ಟಿ ನಿಮ್ಗೆ ಏನಾದ್ರೂ ಅರ್ಥ ಇದ್ರೆ, ಅರ್ಥ ಗೊತ್ತಾದ್ರೆ ಅದನ್ನ comment ಮಾಡಿ. ನನಗೆ ಕೂಡ ಅದ್ರ ಅಷ್ಟು ಅರ್ಥ ಗೊತ್ತಿಲ್ಲ. ಇಷ್ಟ ಆಗುವಾಗ ನಮ್ಮ ವಿವೇಕಾನಂದ ಒಂದು ಬೈಗುಳ ಬೈತ ನಿನ್ನ ಅಪ್ಪ ಅಂತ. ಆವಾಗ ಮೇಲ್ಗಡೆ ಈ ಇದು ಯಾವುದು ಬೈದಿದ್ದು ಯಾರಂತ ಹೇಳಿದ್ರೆ ಯೋಗೀಶ. ನಿನ್ನ ಅಪ್ಪ ಅಂತ ಕೇಳುವಾಗ ಯೋಗೀಶ ಯಾರು ಅಂತ ನಾರ್ಮಲ್ ಆಗಿ ಗ್ರೂಪ್ ಅಲ್ಲಿ ಕೇಳಿದಾಯ್ತಾ. ಆವಾಗ ಆ ಯೋಗೀಶನಿಗೆ ಬೆಚ್ಚಾಗಿ ನಿಂದು ಸ್ವಲ್ಪ ಜಾಸ್ತಿ ಆಯ್ತು ಅಂತ, ಆದ್ರೆ ನಿಂದು ಸ್ವಲ್ಪ ಓವರ್ ಆಯ್ತು, ನಿಂದು ಸ್ವಲ್ಪ ಜಾಸ್ತಿ ಆಯ್ತು ಅಂತಲ್ಲ, ಅದು ಕೂಡ ಬೈತಾರೆ. ಇನ್ನು ಸೂರ್ಪನಕ್ಕಿ, ಕುದುರೆ, ಕೋಣ, ಕುರೆ, ಕಾಂಪರಿ, ಧೂಮ, ರಾ ಧೂಮ ಅಂತ ಬೈದಿದ್ದು ಯಾರು ಅಂತ ಹೇಳಿದ್ರೆ ಆ, ರಾಜ ಆಯ್ತಾ, ಅಲ್ಲ ರಾಜ ಕುರೆ ಅಂತ ಬೈದ. ಅವನು ಒಂದೇ ಒಂದು ಬೈದಿದ್ದು, ಅಂದ್ರೆ ರಾಜ ಅಂತ ಹೇಳಿದ್ರೆ ರಜನೀಶ್ ಅಂತ ಒಬ್ಬ ಫ್ರೆಂಡ್, ಅವನು ಒಂದೇ ಒಂದು ಬೈದಿದ್ದು ಕುರೆ ಅಂತ. ಅವನಿಗೆ ಕುರೆ ಅಂತ ಬೈದಿದ್ದಕ್ಕೆ ಕೆಳಗಡೆ ಎಲ್ಲ ಬೈಗಳು ಹೇಗೆ ಬಂತು ನೋಡಿ, ಕಾಂಪರಿ, ಧೂಮ, ಕುಳ್ಳ, ದೋಂಟೆ ಎಲ್ಲ ಬೈಗುಳ ಅವನಿಗೆ ಬಂತು. ಒಂದೇ ಬೈಗುಳದಲ್ಲಿ ಅವನು ಅಲ್ಲಿಗೆ ನಿಲ್ಸಿ ನಿಲ್ಲಿಸಿದ. ಅವನ ಬೈಗುಳ ಮತ್ತೆ ಬರಲಿಲ್ಲ. ಮತ್ತೆ ಉರಿಯೋಳು ಅಂತ, ಉರಿಯೋಳು ಅಂತ ಹೇಳಿದ್ರೆ ಜಾಸ್ತಿ ಏನು ಉಪದ್ರ ಮಾಡ್ತಾರೆ, ಜಾಸ್ತಿ ಉರಿ ಬರ್ತಾರಲ್ಲ, ಅದಕ್ಕೆ ಉರಿಯೋಳು ಅಂತ ಹೇಳ್ತಾರೆ. ಪೋಖ್ರಿ, ಉರಿಮಾರಿ, ಆಮೇಲೆ ನಿಮ್ಮ ಕರ್ಮನ ಇದು ಅಂತ. ಅಂದ್ರೆ ಇದು ನಮ್ಮ ಈ ಬೈಗುಳದ ಮೆಸೇಜ್ಗಳೆಲ್ಲ ನೋಡಿದಾಗ ಒಬ್ಬ ಮೆಸೇಜ್ ಹಾಕಿದ್ದ, ನಿಮ್ಮ ಕರ್ಮನ ಇದು ಅಂತ. ಅಂದ್ರೆ ಅದು ಕೂಡ ಒಂದು ಬೈಗುಳವೇ, ನಿಮ್ಮ ಕರ್ಮನ ಇದು ಅಂತ. ಸ್ವಯ ಇಲ್ಲದವ, ಭಾಷೆ ಸಂತಾನ ಇಲ್ಲ ಅಂತ, ಭಾಷೆ ಸಂತಾನ ಇಲ್ಲ ಅಂತ ಹೇಳುವಂಥದ್ದು ಬೈತಾರೆ. ಅಂದ್ರೆ ಹೇಳಿದಷ್ಟು ಅರ್ಥ ಆಗದಿದ್ರೆ ಅಥವಾ ಏನಾದ್ರು ಮಾಡಿದ್ರೆ ನಿಂಗೆ ಭಾಷೆ ಸಂತಾನ ಇಲ್ಲ ಅಂತ ಬೈತೇವೆ. ಇನ್ನು ಕುಳ್ಳ, ಕೊಳ್ಳಿ, ಆ, ಈ ತರದೆಲ್ಲ ಬೈಯೋದು ನಾರ್ಮಲ್ ಆಗಿ ಉಂಟು. ಅಂದ್ರೆ ಕುಳ್ಳ ಇದ್ರೆ ಕುಳ್ಳ, ಕುಳ್ಳಿ ಇದ್ರೆ ಕುಳ್ಳಿ, ಈ ತರ ಎಲ್ಲ ಬೈತಾರೆ. ಇದೆಲ್ಲ ಬೈಗುಳವನ್ನೆಲ್ಲ ಯಾರೆಲ್ಲ ಹೇಳಿದ್ದು ಅಂತ ಗೊತ್ತಾಯ್ತಾ? ಆ ವಿವೇಕಾನಂದ, ಯತೀಂದ್ರ, ಶರತ್, ಭರತ್ ಕೆ, ಯೋಗೀಶ, ಸುಕುಮಾರ ಒಂದೆರಡು ಮೆಸೇಜ್ ಹಾಕಿದ. ಲಾಸ್ಟಿಗೆ ಅಜಯ್, ಅಜಯ್ಗೆ ಇದೆಲ್ಲ ಅವನು ಲಂಡನ್ ನಲ್ಲಿ ಇರೋದಾಯ್ತಾ. ಅಂದ್ರೆ ಅವನು ಏನು ಜಾಬ್ನ ಮೇರೆಗೆ ಅಲ್ಲಿ ಲಂಡನ್ ನಲ್ಲಿ ಸೆಟ್ಲ್ ಆಗಿದೆ. ಅವನಿಗೆ ಇದೆಲ್ಲ ಬೈಗುಳವನ್ನ ನೋಡುವಾಗ ಒಂದು ಒಂದು ಮೆಸೇಜ್ ಅನ್ನು ಹಾಕಿದ್ದ ನಮ್ಮ ಈ ಗ್ರೂಪಿನ ಬೈಗುಳದ ಎಲ್ಲವನ್ನ ನೋಡಿ. ಅಂದ್ರೆ ಈಗ ಇಲ್ಲಿ ಮುಖ್ಯವಾಗಿ ನಮ್ಮ ಯೋಗೇಶ ಮತ್ತೆ ಶರತ್, ವಿವೇಕ ಇವರೆಲ್ಲ ಬೈದದ್ದೆಲ್ಲ ಉಂಟಲ್ಲ, ಅರೆಭಾಷೆಯಲ್ಲಿ ಇಷ್ಟೆಲ್ಲ ಬೈಗುಳ ಇದೆ ಅಂತ ನನಗೆ ಫಸ್ಟ್ ಟೈಮ್ ಗೊತ್ತಾಯ್ತು. ಅಂದ್ರೆ ಅರೆಭಾಷೆಯಲ್ಲಿ ಸಿಕ್ಕಾಪಟ್ಟೆ ಬೈಗುಳ ಇದೆ, ನಮಗೂ ಕೂಡ ನೆನಪಿದೆ. ಅಂದ್ರೆ ಬೈಗುಳಕ್ಕೆ ತಿಳಿದ್ರೆ ಹೇಗೆ ತಿಳಿದ್ರೆ ಅದು ಸಿಟ್ಟು ಬಂದಾಗ ಮಾತ್ರ ಬೈಗುಳ ಬರುದಲ್ಲ. ಹಾಗಾಗಿ ನಿಮ್ಗೇನಾದ್ರೂ ಬೈಗುಳದ ಬಗ್ಗೆ ಏನಾದ್ರೂ ಬೈಗುಳ ಗೊತ್ತಿದ್ರೆ ಅದನ್ನ comment ಮಾಡಿ ತಿಳಿಸಿ. ಅಂದ್ರೆ ಅರೆಭಾಷೆಯಲ್ಲಿ ಮಾತ್ರ ಅಂತ ಆಯ್ತಾ. ಅಂದ್ರೆ ಈಗ ಅರೆಭಾಷೆಯ ಪದ ಬಳಕೆ ಅಂದ್ರೆ ಅರೆಭಾಷೆಯಲ್ಲಿ ಬೈಗುಳ ಏನಾದ್ರೂ ಗೊತ್ತಿದ್ರೆ ಅದರ comment ಮಾಡಿ. ನೀವು ಯಾವ ರೀತಿ ಬೇಕಾದ್ರೂ ಬೈಬೋದು, ನನಗೇ ಬೇಕಾದ್ರೂ ಬೈಬೋದು. ಅಂದ್ರೆ ಈ ವಿಡಿಯೋದಲ್ಲಿ ಮಾತ್ರ ಅರೆಭಾಷೆಯಲ್ಲಿ ಏನಾದ್ರೂ ಬೈಗುಳ ನಿಮ್ಗೆ ಗೊತ್ತಿದ್ರೆ ಈ ವಿಡಿಯೋದ ಕೆಳಗಡೆ comment ನಲ್ಲಿ comment ಮಾಡಿ ಅಂತ ಹೇಳ್ತಾ, ಅರೆಭಾಷೆದ ಬೈಗುಳ ಎಲ್ರಿಗೂ ಗೊತ್ತಾಗ್ಲಿ. ಈಗ ಅರೆಭಾಷೆಯ ಬೈಗುಳ ಯಾರಿಗೂ ಗೊತ್ತಿಲ್ಲ. ಹಾಗಾಗಿ ಏನಾದ್ರೂ ಸಿಟ್ಟು ಬಂದಾಗ, ಕೋಪ ಬಂದಾಗ ನೀವು ತುಳುವಿನಲ್ಲಿ ಬೈದ್ರು ಕೂಡ ಈಗ ಗೂಗಲ್ ಟ್ರಾನ್ಸ್ಲೇಟ್ ಅಲ್ಲಿ ಸಿಗುತ್ತೆ. ಇನ್ನು Kannada ದಲ್ಲಿ ಬೈದ್ರೆ ಹೇಗೂ ಅರ್ಥ ಆಗ್ತದಲ್ಲ. ಆದ್ರೆ ಅರೆಭಾಷೆಯಲ್ಲಿ ಬೈದ್ರೆ ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ. ಹಾಗಾಗಿ ಅರೆಭಾಷೆಯ ಕೆಲವೊಂದು ಏನಾದ್ರೂ ಬೈಗುಳ ಇದ್ರೆ ಅಥವಾ ಬೈಗುಳ ಗೊತ್ತಿದ್ರೆ ಅದನ್ನ comment ಮಾಡಿ ಅಂತ ಹೇಳ್ತಾ, ಅರೆಭಾಷೆಯ ಬೈಗುಳವನ್ನೆಲ್ಲ ಕಲ್ತುಕೊಂಡು ಏನಾದ್ರೂ ಕೋಪ ಬಂದಾಗ, ಸಿಟ್ಟು ಬಂದಾಗ ಬೈಕೊಳ್ಳಿ, ಎಷ್ಟು ಬೇಕಾದ್ರೂ ಬೈಕೊಳ್ಳಿ ಅಂತ ಹೇಳ್ತಾ, ಆ ಏನೇ ಬೈದ್ರು ಕೂಡ ಉಂಟಲ್ಲ ಸ್ವಲ್ಪ ಹೆಲ್ದಿಯಾಗಿ ಜನಗಳಿಗೆ ಸಿಟ್ಟು ಬಂದಾಗ ನಾವು ಏನು ಎಷ್ಟು ಒಳ್ಳೆಯ ಬೈಗುಳವನ್ನೆಲ್ಲ ಇದ್ರೆ ಬೈಗುಳವೇ ತಪ್ಪು, ಬಟ್ ಅದರಲ್ಲಿ ಸ್ವಲ್ಪ ಒಳ್ಳೆಯ ಬೈಗುಳ ಏನಾದ್ರೂ ಇದ್ರೆ ಅದನ್ನ ಯೂಸ್ ಮಾಡುವ. ಜಾಸ್ತಿ ತುಂಬಾ ಕೆಟ್ಟದಾಗಿ ಬೈಯುವುದು, ಅರೆಭಾಷೆಯಲ್ಲಿ ಸ್ವಲ್ಪ ಕೆಟ್ಟ ಬೈಗುಳೆಲ್ಲ ತುಂಬಾ ಕಡಿಮೆ, ಒಳ್ಳೆ ಬೈಗುಳವೇ ಜಾಸ್ತಿ ಇರುತ್ತೆ. ಹಾಗಾಗಿ ಏನಾದ್ರು ಬೈಗುಳ ಇದ್ರೆ comment ಮಾಡಿ ಕೂಡ ಅಂತ ಹೇಳ್ತಾ, ಅರೆಭಾಷೆಯ ಬೈಗುಳವನ್ನ ಜಾಸ್ತಿ ಬೈದ್ರೆ ಅಂದ್ರೆ ಸ್ವಲ್ಪ ಪದ ಬಳಕೆ ಕೂಡ ಗೊತ್ತಾಗ್ತದೆ. ಹಾಗಾಗಿ ಅರೆಭಾಷೆಯ ಬೈಗುಳವನ್ನ ಕಲ್ತ್ಕೊಳ್ಳಿ ಅಂತ ಹೇಳ್ತಾ, ಅರೆಭಾಷೆಯ ಬೈಗುಳ ಗೊತ್ತಿದ್ರೆ comment ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಟಾಟಾ, ಬಾಯ್ ಬಾಯ್.
ಇದ್ದ ಹಾಗೇನೆ ಚಂದ ಹೀಗೆ ನಾವೆಲ್ಲ.